Hello friends, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಆ್ಯಕ್ಚುಲಿ ಎಲ್ಲ ಸೇರಿಕೊಂಡು ಮೀಟಿಂಗ್ ಮಾಡ್ತಿದ್ದೀವಿ, ಏನು ಹೆಸರಿಡ್ಬೇಕು, ಏನು ಮಾಡೋದು ಅನ್ನೋದನ್ನೆಲ್ಲ ಯೋಚನೆ ಮಾಡ್ತಿದ್ದೀವಿ. ಸೊ ಏನಿಲ್ಲ, ನಾನು ಆಲ್ರೆಡಿ ಸೆಲೆಕ್ಟ್ ಮಾಡಿದ್ದೀನಿ, ಬಟ್ ನಿಮ್ಮ ಜೊತೆ ಶೇರ್ ಮಾಡಿರಲಿಲ್ಲ, ಕರೀತಾ ಇದ್ದೆ ನಿಮಗೂ ಗೊತ್ತಿರೋ ಹಾಗೆ. ಸೊ ಇವತ್ತು ಹಾಗೇ ನನ್ನ ಮಗಳದ್ದು ಮಂತಿವರ್ಸರಿ ಸೆಕೆಂಡ್ ಮಂತದ್ದು ಸೆಲೆಬ್ರೇಟ್ ಮಾಡ್ತಿದ್ದೀನಿ. ಫಸ್ಟ್ ಮಂತ್ ಅವರಪ್ಪ ಇರಲಿಲ್ಲ, ಸೆಕೆಂಡ್ ಮಂತ್ ಇದ್ದಾರೆ, ಇನ್ನು ಯಾವ ಮಂತ್ ಇರ್ತಾರೆ ಅನ್ನೋದು ಗೊತ್ತಿಲ್ಲ. ಸೊ ಹಾಗಾಗಿ ಸ್ವಲ್ಪ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂಥೇಳಿ ಮಾಡ್ತಿದ್ದೀವಿ. ಆ್ಯಂಡ್ ಹೆಸರು ಕೂಡ ಏನು ಕರಿಬೇಕು ಏನು ಅನ್ನೋದೆಲ್ಲ ಡಿಸ್ಕಸ್ ಮಾಡಿ, ಯಾರ್ಯಾರು ಏನು ಕರೀತಾರೆ ಅನ್ನೋದನ್ನು ನೋಡಿ. ಫುಲ್ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಹಾಯ್ ಗೈಸ್, ಎರಡನೇ ಬಂತು.
ನಾನು ಟಾಟಾ ಹೋಗ್ಬಿಟ್ಟು ಬರ್ತೀವಿ. ಬಾಯ್ ಕಣ್ರ.
ಇರುಮ ಒಂದು ನಿಮಿಷ.
ಒಂದೇ ಒಂದು ಬರ್ತೀನಿ.
ಎದ್ದಳ ಪೂರ್ತಿ.
ಹ್ಞೂ ಓನು ಮಗಳೇ.
ಸೊ ಸಿಂಪಲ್ಲಾಗಿ ಚಾಕ್ಲೇಟ್ ಥರ ಥೀಮ್ ಮಾಡಿ ಫೋಟೋನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದು ಸ್ವಲ್ಪ ವಿಡಿಯೋ ಇದೆ, ಅದನ್ನು ಬೇರೆ ದಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹೀಗೆ ಟೂ ಮಂತ್ ಅಂತೇಳಿ ಅವಳು ಇದು ಮಾಡಿಬಿಟ್ಟು ಇದು ಮಾಡ್ತಿದ್ದೀವಿ. ಸೊ ತುಂಬಾ ಚೆನ್ನಾಗಿತ್ತು, ಒಂಥರ ಖುಷಿ ಆಯ್ತಲ್ಲ ಇದ್ದಿದ್ದಕ್ಕೆ.
ಬೆಂಕಿ ಪಟ್ನ ಕೊಂದ್ರು, ಏದೊಂದು ಬೆಂಕಿ ಪಟ್ನ ಕೊಂದ್ರು, ಕೈಯಲ್ಲಿ ತಗೊಳಕ್ಕಾಗಲ್ವಾ?
ನಮ್ಮನೆ ಮಗ ಎದ್ದು ಎದ್ದು ಮತ್ತೆ ಹಂಗೆ ಮಲ್ಕಂತ ಈಗ. ನಮ್ಮನೆ ಮಗ
ನೋಡು ಬೇಗ.
ಮಾಡ್ಕೋತೀಯಾ?
Guys, come closer.
ಬೆಂಕಿ ಪಟ್ಟಣ ಯಾರು ನೀನೆ ಬಾವತ್ಲಿ.
ಹ್ಞೂ
ನನಗೊಂಚೂರು ಯಾರೇ.
ಇಲ್ಲಿ ಬಾ ಕುಶ.
Guys, one minute, one minute, Bigg Boss update K.
ಅಲ್ಲೇ ಬಿಡು, ಅಲ್ಲೇ ಇರ್ಲಿ.
ಹಚ್ಚದಾ?
ಆಯ್ತು ತಿನ್ರಲ್ಲಿ. Happy birthday Viva,
Happy birthday Viva.
Happy birthday
happy birthday
Go.
Viva.
happy birthday ಅಲ್ಲ ಕಣ್ರೋ, happy monthlyversary, happy versary.
Happy monthlyversary.
ಮುಖ್ಯ ಕಡೆ
Happy
ಸೈಡಿಂದ
side.
ಇದಿದೆ ಕತೆಗಳು, ಭಯ ಆಗೋಗ್ಬಿಡ್ತು ಒಂದೊಂದ್ಸರಿ.
ಹಾ, ಈಗ ಅದಕ್ಕೆ ಹಚ್ಚಕ್ಕೆ ಹೋಗು. ಸುಮ್ಮನೆ ಕ್ಯಾಂಡಲ್ ತಂದು ಇಟ್ಬಿಟ್ಟು
ಇನ್ನೊಂದು ಹಚ್ಚಪ್ಪ, ಅದು ಹೋಯ್ತು ಬೆಂಕಿ.
ಹಾಕ್ಲಾ?
ಹ್ಞೂ
ಹ್ಞೂ ಹಾಕಿ ಹಾಕಿ. ಹುಷಾರ್ ಹೋಗ್ಬಿಡ.
Guys,
cut ಮಾಡಿ ಕೊಡ್ರಿ, ತೋರಿಸ್ತೀನಿ.
ದೂರದಿಂದ ಅಲ್ಲ.
ಕೊಡಿ ಇಲ್ಲ ನಾನೇ
ಕೊಡಿ, ಇಲ್ಲ ನಾನು ಹಚ್ತೀನಿ.
D O P is ready.
ಯಾನಿ ಎಲ್ಲ
Cut ಮಾಡಿರೋ, ಆನ್ ಮಾಡಬೇಡ. ಹ್ಞೂ ಮಾಡಿ ಈಗ.
ಮಾ ಆನಲ್ಲೇ ಐತೆ, ಕಟ್ ಮಾಡಿ ಕಟ್ ಮಾಡಿ ಮಾಡ್ತೀವಿ.
ಕಟ್ ಮಾಡು ಮತ್ತೀಗ.
Guys,
fan ಆಫ್ ಮಾಡಂಗೆ ಫಸ್ಟ್, ಅದಕ್ಕೆ ಅದು ಹಂಗಾಗಿದ್ದು.
ಹನ್ನೊಂದು ಸೆಕೆಂಡ್.
ಕಟ್ ಮಾಡಿದ್ಯಲ್ವಾ?
what is
ಹ್ಞೂ ಇವಾಗ ಮಂತ ಹನ್ನೊಂದು
ಹಾಂ, ಈಗ ಆನ್
this guys?
ಸೆಕೆಂಡ್ ಆಯ್ತು.
ಮಾಡು ಮಾಡು ಅಲ್ಲಿ ಲೆಟರ್ಸು.
I will scold you.
ಆಮೇಲೆ ಆನೇ ಆಗಿತ್ತೆ ಅಂತ ಹೇಳ್ಬಿಟ್ಟು ಆನ್ ಆಫ್ ಮಾಡ್ಬೇಕಾದ್ರೆ ಇದಾಗಲ್ಲ.
ಹಾಂ, ಬರ್ತಾ ಇದೆ, ಬರ್ತಾ ಇದೆ.
ಹಾಂ ಮಾಡಂಗೆ.
ನೀನೇ ಹತ್ಕೊಳ್ಳೋದು ಎದ್ರಕೊಂಡ್ಬಿಟ್ಟು.
monthlyversary.
ಏಯ್ ಫೋಟೋ ತೆಗೀರಿ ಒಂದು.
ತೆಗಿತಾ ವಿಡಿಯೋ ಬರ್ಬೇಡ.
ಈ ವಿಡಿಯೋ ಫೋನ್ ಬರ್ತಾ ಇದೆ.
ಆಯ್ತಾ?
ಹ್ಞೂ
ಕಿಸಿಂಗ್ ಶಾಟ್ ಕಟ್.
ಬನ್ನಿ ಕೇಕ್ ಕಟ್ ಮಾಡೋಕ್ಕೆ. ನೈಫ್ ಅಲ್ಲಿದೆ ಕೊಡಿ, ನೈಫ್ ಅಲ್ಲಿ ಅಲ್ಲಿ ಇಲ್ಲ ಇಲ್ಲ,
ಓ, ಅಲ್ಲಿ ಅಲ್ಲಿ ಅಲ್ಲಿ. ಏ, ಇಲ್ಲ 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 ಇಲ್ಲ.
ಹಾ, ಕೈ ಇಟ್ಕೊಂಡ್ ಅವಳನ್ನ
ಅಲ್ಲಿ ಮುಖ ನೋಡೋದು ಮಧ್ಯದಲ್ಲಿ.
ಜೀವನ್ ತೆಗಿ ತೆಗಿ ಇವಾಗ.
ಇಟ್ಕೊಳಲ್ಲ.
ಅವಳು ಇಟ್ಕೊಳಕ್ಕಾಗಲ್ಲ.
ಹ್ಯಾಪಿ ಮಂತ್ವರ್ಸರಿ, ಅಯ್ಯೋ
ಕೈಲಿ ಇಳಿಸ್ಕೊಳೆ ಬಾ. ಹ್ಯಾಪಿ
Happy anniversary
anniversary,
monthversary.
ಕಂದ ಇಲ್ಲಿ,
Viva.
Viva ಪುಟಿ.
ಅಯ್ಯೋ ಪಾಪ, ಕಂದ ಇಲ್ಲಿ, ಕಂದ ಇಲ್ಲಿ, ಇಲ್ಲಿ ಕಂದಮ್ಮ,
Happy monthversary Viva.
ನೀನು ಮಾಡಿಸು, ನೀನು ಮೆಲ್ಲಗೆ ಹುಷಾರು.
ಕಂದಮ್ಮ.
ಹ್ಮ್ ಮಾಡು.
ಅಯ್ಯೋ, ಆಯ್ತು ಆಯ್ತು ಆಯ್ತು, ಆಗೋಯ್ತು ಆಗೋಯ್ತು, ಹಾಗೆ ಹೋಯ್ತು.
ಒಂಚೂರು ಹಂಗೆ ಇದು ಮಾಡಿ, ಏನಾಗಲ್ಲ.
ಎಲ್ಲ ಬನ್ನಿ ಇಲ್ಲಿ, ಬೇಗ ಕೂತ್ಕೊಳ್ಳಿ, ವಿಡಿಯೋ ಬರ್ತದೆ.
ಬರಮ್ಮ.
Happy
Happy monthversary
Happy monthversary
Anniversary.
Viva.
ಬಂಗಾರಿ.
Viva.
ಇರಿ ಗೈಸ್, ಹಂಗೆ ಸ್ಲೋ ಮೋಷನ್ ಅಲ್ಲಿ ಅದು ಯಾರ್ಯಾರು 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 ಏನೇನು
ಹಾ, ಎಲ್ಲರೂ ಹಿಂಗೆ ಮಾಡಿ. ಹ್ಯಾಪಿ ಮಂತ್ ಆನಿವರ್ಸರಿ ವಿವಾ.
ಈ ಚಿನ್ನಿ ಮರಿ ಬಂಗಾರಿ
ಮಾಡ್ಬೇಕು ಮಾಡಿ.
ಕ್ಯಾಮ್ರಾಮನ್ ಬಾರೋ.
ಕೊಡ್ಬೋದೇನಮ್ಮ?
Cameraman with D O P coming, wait
ಬೇಡವಾ?
ಅಯ್ಯಲ್ವಾ ಕಮ್ಮಿಂಗ್.
ನಿಂತ್ಕೋ ಮಾಕು ಇರ್ಮ.
one minute guys, one minute guys.
ಹೋಗೇ ಇಲ್ಲ ಬಾಯಿಗೆ.
ಈಗ ಔಷಧಿ ಎಲ್ಲ ಹಚ್ಚಿದ್ರೆ
ಏ ನಾಲ್ಕು ಜನ ನಿಂತ್ಕೊಳ್ರು.
ಈಗ ಅವಳ ಕೊಡಿ, ನೀವಿಬ್ರು ತಿನ್ನಿಸ್ಕೊಳ್ಳಿ. ನಾನಾಯ್ತಾ?
ಎಲ್ಲ ಕೂತಿದಾಗ ಅನಾಗಿತ್ತು ತಾನೆ?
ಹ್ಮ್.
ಅದೇನದು ಹಂಗೆ ತಕ್ಕೋಬೋದು.
ಹ್ಞೂ
ಅಪ್ಪ ನಂದು ಫೋನಲ್ಲಿ ಕರೆಕ್ಟಾಗಿ ಬರೆಯಲ್ಲ, ತೆಗಿ, ಆಮೇಲೆ ಬೈಸ್ಕೋಬೇಕು ನಾನು.
ಹ್ಞೂ
ಹ್ಞೂ, ಇನ್ನೊಂದು ರೀಟೇಕ್ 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 ರೀಟೇಕ್.
ಆಯ್ತು ಮೇಡಮ್ ಅವ್ರದ್ದು ಆಯ್ತು.
ಕೊಡು.
ಮೇಡಮ್ ಅವ್ರಿಗೆ ಒಂಚೂರು ಕೊಡೋಣ.
ಹ್ಞೂ
ಬಾಯ್.
ಮಮ್ಮಿ ತಿನ್ಸಿ ಮಮ್ಮಿ, ಒಂದು ನಿಮಿಷ ಫೋಟೋ ಹಿಡಿತೀನಿ.
ಇಲ್ಲ, ನಾನು ಆ ಕಡೆ ಹೋಗ್ತೀನಿ.
ಅವ್ಳು ನೆತ್ತ ನೋಡೋಳು.
ಆನೆ ಮಾಡಿಲ್ವಾ?
ನಾವು ಕೇಕ್ ತಿನ್ಸಿದ್ದು ಆನ್ ಮಾಡಿಲ್ವಾ?
ಇದು ತಿನ್ಸಿ ಈಗ.
ಬರ ಏನಂತ ನಿಂಗೆ ತಿನ್ಸೋಣ, ಎಲ್ಲರಿಗೂ ತಿನ್ನಿಸ್ತೀನಿ
ಅವಳು ಹೇಳ್ತಾಳೆ.
ಅವ್ರ ಅಣ್ಣಂಗೆ ಹಚ್ಬೋದು.
ಬಂದು.
ನಮ್ಮ ಅಜ್ಜಿ ಯಾಕ ತುರುಕ್ಬಿಡ್ತು.
ಅಲ್ಲ, ಅವ್ರ ಅಣ್ಣಂಗೆ ಹಚ್ಚ.
ಏಯ್ ಸುಮ್ಮನೆ ಇರೋ,
ನಾನು ಬರ್ತೀನಿ ಕೊಡು.
ಅಲ್ಲ ಅಲ್ಲ, ಈಗ ಫ್ಯಾನ್ ಹಾಕ್ಬಿಡು.
ಅಳ್ತೈತೆ. ಅಮ್ಮಿ ಎಲ್ಲ ತೆಗೆದ್ಬಿಡು.
ನಾವು ಅಲ್ಲೇ ಬರ್ತೀವಿ.
ನಾವು
ಆನಾಗಿದೆಯಾ?
ಓ, ಮಗಿಂದ
ಆನ್
ಆನಾಗಿದೆಯಾ?
ಅಪ್ಪನ ಜೊತೆ ಎರಡು ತಿಂಗಳು ಬರ್ತಡೇ ಆಗೋಯ್ತು.
ಆಗಿಲ್ಲಲ್ಲ, ಅಲ್ಲಿ ನಂದು ತೋರಿಸಿ ನಂದು.
ಚಿನ್ನು ಮರಿದು ಕುಶ,
ಸರಿ, ನಾನು ನಾನು ತಿನ್ನಿಸ್ತೀನಿ, ನಾನು ತಿನ್ನಿಸ್ತೀನಿ, ನಾನು ತಿನ್ನಿಸ್ತೀನಿ.
ಸೈಡಿಗೆ ಬನ್ನಿ, ಸೈಡ್ ಬನ್ನಿ.
ಆಮೇಲೆ
ಯಾವ್ದು ಬೇಕು, ಯಾವ್ದು ಬೇಕು?
ನೀನು ಹಿಂಗ ಬಾ, ಬಟ್ ಅದ್ರಿಂದ ನಿಂತ್ಕೊಂಬೇಡ ಅಷ್ಟೇ.
ನಾವು ನಗ್ತಾ ಇರೋದು ಅವ್ರು ತಿಂದ ಅಂತ.
ಹ್ಞೂ, ಬಾ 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 ಬಾ. ಹಿಂಗೆ ಕಾಣಿಸ್ಬೇಕು ಆ ಕಡೆ.
ಅಯ್ಯೋ.
ಹಾಂ.
ಅಮ್ಮಂಗೆ ಒಂಚೂರು ಕೊಡ್ರಾ? ಅಲ್ಲ, ಕೊಡ್. ನಾನು ಇವಳೇ ಇಟ್ಕೊಂಡ್ ಕೊಡಕ್ಕಾಗಲ್ಲ ಅಂತ.
ಹ್ಞೂ
ಏ ಕ್ಯಾಮ್ರಾ.
ಡಿ ಒ ಪಿ ಹಂಗೆ ಹಂಗೆ ಬರಾಜಿ ನೀನು ಹಂಗೆ
ಎಲ್ಲರಿಗೂ ಒಂದು ಪ್ಲೇಟಿಗೆ ಹಾಕಿ.
ಬಾರ ಮಂಗಿ.
ನಾನು ದೊಡ್ಡಪ್ಪಂಗೆ ತಿನ್ಸಿ ಬಿಡು.
ಹ್ಞೂ
ಹಂಗೆ ಅವ್ರವ್ರು ಯಾರ್ಯಾರು ತಿನ್ಸ್ಬೇಕು ತಿನ್ಸಿ, ಒಂದು ಸೆಲ್ಫಿ ಹಿಡಿತೀನಿ.
Thank you,
ಏಯ್ ಮುಂದಕ್ಕೆ ಹೋಗ್ ಹೋಗಿ ನಿಂತ್ಕೋಗಲ್ಲಿ.
ಬಾಬಾ.
ದೀವಾನ.
thank you.
Selfie guys, guys selfie.
ಆಮೇಲೆ ತಗೊಳ್ಳೋಣ. ಕೇಕ್ ಓಪನ್ ಮಾಡ್ಕೊಳ್ಳಿ ನಮ್ಮ.
ಕುಸಾರ ಬಾ, ಸೆಲ್ಫಿ ಇಟ್ಕೊಳ
ಕೊಡೆ ಅಮ್ಮ ಕೈ.
ಕೊಟ್ಟೆ.
ಬಾರು. ಜೀವನ್ ಮುಂದೆ ಬಾ.
ಅವಳಿಗೆ ಕೊಟ್ಟೆ. ಅಯ್ಯೋ, ಎಲ್ಲ ಕೊಟ್ಟಿವ.
ನಾನು ಒಂಚೂರು ತಿನ್ಸಿದ್ನಲ್ಲ, ಬಾಯಿಗೆ ಹೋಗೇ ಇಲ್ಲ ಅದು.
ಸೆಲ್ಫಿ ವಿತ್ ಸೂರಿ.
ಹೇಳಿ, ತಗೊಳ್ಳಿ ನೀವೊಂದು.
ಈಗ ಮಲ್ಕೋತಾರ.
ಎಂತ ಚಿಪ್ಸಸ್ ಕೇಕ್ ಸಾಕು.
ಸಾಕು ಸಾಕು.
ಓ ಸುಮ್ಮನೆ ಇರು, ನಾನು ಇವನೇನೋ ಸುಮ್ಮನೆ ಹಚ್ತಾವನೆ ಅಂತ ನೋಡ್ತೀನಿ, ಇಲ್ಲೆಲ್ಲ ಹಚ್ತಾವನೆ.
ಬೇಡವಾ?
ಆಮೇಲೆ ಬೇಕು, ಈಗ ಸಾಕು.
ಆಮೇಲೆ ಬೇಕು, ಆಮೇಲೆ ಅಲ್ಲ,
ಅಲ್ಲ, ಇನ್ನೊಂದ್ಸಲಕ್ಕೆ.
ಶಿಷ್ಯ
ಎತ್ತಿಡ್ಬೇಕು ಅಂತ.
ನಿಮಿಷ ನಿಮಿಷ.
ಅಪ್ಪ ಒಂದು ಸ್ವಲ್ಪ ಎತ್ಕೋತಾರೆ, ಆಮೇಲೆ ನಾವು ಹೋಗಿ ಪಾಚೋಣ. ಅಪ್ಪ ಹೋಯ್ತಾರಲ್ವ ಕಂದ, ಮತ್ತೆ ಅವಾಗ ಗೊತ್ತಿತ್ತು ಅಪ್ಪ ಗೊತ್ತಿಲ್ಲ ಅಲ್ವಾ?
ಕರ್ಕೋಗಿ ಭೂಮಿ, ಕರ್ಕೋಗಿ.
ಅಲ್ವಾ?
ಅಪ್ಪ ಮತ್ತೆ ಬರೋ ಅಷ್ಟೊತ್ತಿಗೆ ಅಂತ ಮಾತಾಡ್ತಾ ಇರ್ಬೇಕು ಕಂದಮ್ಮ.
ಓ, ಇದಾಕ್ಬೇಕು ಅಂತಿದ್ದ.
ಹಾ, ನಿಮ್ಗೆ ಅಲ್ಲಿ ಎಲ್ಲಿ ಇಡ್ತೀರಾ ಕನ್ನಡಕನ? ಅಲ್ಲೆಲ್ಲಾದ್ರೂ ಇಡ್ಬೇಕಲ್ವಾ, ಇಲ್ಲ ಕಿಟಕಿಗೆಲ್ಲಾದ್ರೂ?
ಹಾಂ.
ಹೊಡೆದೋದ್ರೆ ಹೋದಂಗೆ. ಇಟ್ಕೊ, ಎತ್ಕೊ, ಪ್ಯಾಡ್ ಹಾಕಿದ್ದೀನಿ, ಎತ್ಕೊ.
ಹ್ಞೂ, ಪರವಾಗಿಲ್ಲ, ಬಿಡಿ ಬಿಡಿ ಬಿಡು.
ಗಟ್ಟಿ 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 ಗಟ್ಟಿ. ನಾನು ಕೊಡ್ತೀನಿ, ನಾನು ಕೊಡ್ತೀನಿ, ಇನ್ನೂ ಬಿಟ್ಟಿಲ್ಲ ನಾನು, ಹೆದ್ರಬೇಡಿ.
ಹ್ಞೂ, ಬಿಡಿ ಬಿಡಿ.
ಹಾಂ ಅಂತೀರಮ್ಮ.
ಜುಗ್ಗು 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 ಜುಗ್ಗು.
ಹಾಂ, ಬರ್ತಾರೆ ಒಂದು ಸ್ವಲ್ಪ ಬರ್ತಾರೆ.
ಅಲ್ಲೇ ಇಡ್ಲಾ?
ಅಯ್ಯೋ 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 ಅಯ್ಯೋ, ಆಯ್ತು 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 ಆಯ್ತು.
ಅಲ್ಲ ಅಲ್ಲ,
ಅಮ್ಮ ಹತ್ರ ಹೋಗು, ಅಮ್ಮ ಹತ್ರ ಹೋಗ್ತೀಯಾ?
ಇಟ್ಟಿದ್ದೀನಿ ತಗೊಳ್ಳಿ.
ಹ್ಞೂ.
ಅಪ್ಪ ಅಲ್ಲ ಕಂದ,
ಹಾಂ, ಜಾಣ ಪಾಪು, ಜಾಣ ಪಾಪು.
ಅಪ್ಪ ಹೋಗುತ್ತೆ ಅಂತ ಈಗಲೇ ಹೇಳ್ತಿದ್ಯಾ ಕಂದ? ಅಪ್ಪ ಹೋಗುತ್ತೆ ಅಂತ.
ಕೇಕ್ ಚೆನ್ನಾಗೈತೆ.
ಬಾ ಬಾ ಬಾ.
ಪರವಾಗಿಲ್ಲ.
ಸೊ ಈಗ ನಾರ್ಮಲ್ ಆಗಿ ಯಾವುದಾದ್ರು ಒಂದು ಹೆಸರಿಟ್ಟಿರೋಣ, ಆಮೇಲೆ ನಾಮಕರಣ ಟೈಮಲ್ಲೆಲ್ಲ ಬೇರೆ ಹೆಸರಿಟ್ಕೊಂಡು ಏನಾದರೂ ಮಾಡೋಣ. ಸೊ ಇವಾಗ ನಾನು ವಿವಾ ಅಂತ ಕರಿಬೇಕು ಅನ್ಕೊಂಡಿದ್ದೀನಿ. ವಿವಾ ಅಂದರೆ ಲಾಂಗ್ ಲೈಫ್, ಅಂದರೆ ತುಂಬ ದಿನ ಉಳಿಯೋ ಅಂಥದ್ದಂತ ಅದ್ರ ಅರ್ಥ. ಸೊ ಹಾಗಾಗಿ ವಿವಾ ಅಂತ
ಹ್ಯಾಪಿನೆಸ್ ಅಂತ ವಿವಾ ಅಂದರೆ, ವಿವಾ ಅಂದರೆ ಹ್ಯಾಪಿನೆಸ್.
ಹ್ಯಾಪಿನೆಸ್ಸು ಕೂಡ and long life, long living, ತುಂಬ ದಿನ ಇರೋ ಅಂಥದ್ದು ಅನ್ನೋ ಅರ್ಥ ಬರುತ್ತೆ.
ಹ್ಞೂ.
ಸೊ ನೀವೇನಂತ ಕರಿತೀರಾ?
ನಾವು ಬಚ್ಚಿ.
ನೀವೇನಂತೀರಾ?
ಪುಟ್ಟಿ.
ಬುಜ್ಜಿ, ಪುಟ್ಟಿ. ನೀವೇನಂತೀರಾ? ಅವ್ರು ವಿವಾ ವಿವಾ ಅಂತ ಕರೆಯಕ್ಕೆ ಸುಮಾರು ದಿನ ಮಾಡಿದ್ರು. ಮಗಳೇ ಬಂಗಾರಿ ಏನಾರು ಕರೀತಾರೆ.
ಅಮ್ಮ ಎಲ್ಲರ ಹೆಸರಲ್ಲೂ ಕರೀತೈತೆ.
ಹಾ, ನೀನೇನ್ ಕರಿತೀಯಾ?
ವಿವಾ.
ನೀವ ಜೀವನ ಏನು?
ಬಂಗಾರಿ.
ರೇವಂತ್ ಏನು?
ಡಾರ್ಲಿಂಗ್.
ನಂದು ಬಂಗಾರಿ ಮುದ್ದು.
ಹಾಂ,
ಹಾ, ರೇವಂತ್ ಡಾರ್ಲಿಂಗ್ ಅಂತ
ನಂದು
ಅವನು ಬಂಗಾರ.
ಕರೆಯೋದು.
ನಂದು ಬಂಗಾರಿ ಮುದ್ದು.
ಹ್ಞೂ.
ಸೊ ವಿವಾ ಅಂತ ಕರಿಬೇಕು.
ಇಲ್ಲ, ನಂದು ಬಂಗಾರಿನೇ.
ನಿಂದು ಬಂಗಾರಿನೇ. ಗಂಟೆ ಗಂಟೆಗೂ ಚೇಂಜ್ ಆಗ್ತಿರುತ್ತೆ, ಯಾವಾಗ ಬೇಕಾವಾಗ ಮಾತಾಡ್ತಿರೋದು, ಹೆಸರು ಕರೆಯೋದಲ್ಲ ಕುಶ ಅಲ್ಲ ಕುಶ.
ಬೈ, ನಿಂದು ವಿವಾ ಅಂದ್ರೆ ವಿವಾ. ನಂದು ಮುದ್ದು ಅಮ್ಮು ಬಾಯಿಗೆ.
ನಾನು ಅಷ್ಟೇ, ನಾನು ಎಲ್ಲಾ ಥರದ ಹೆಸರು ಕರೀತಿರ್ತೀನಿ.
ಎಲ್ಲ ಥರ ಅವಾಗ ಏನು
ಏ, ಕಕ್ಕೋತಾ ಇತ್ತು, ಕಕ್ಕೋತಾ ಇತ್ತು.
ಓ, ಇವ್ರದ್ದು ಕಕ್ಕೋದು ಕಾರ್ಯಕ್ರಮ ನಡೀತಾ ಇದೆ. ಇಲ್ಲ, ಚೂರು ಚೂರು ಇರಬೇಕು, ಜಾಸ್ತಿ ಅಲ್ಲ.
ಇಲ್ಲ, ಅದೇ ಬಟ್ಟೆ ಬೇಕಾ?
ಹಾ, ಅಷ್ಟು
ಎಲ್ಲಿದೆ ಎಲ್ಲಿದೆ? ಅಲ್ಲಿದೆ ಅಲ್ಲಿದೆ.
ಅಲ್ಲೇ ನ್ಯಾಪ್ಕಿನ್ ಅಂತ ನಮ್ಮನೇಲಾದ್ರೆ ಅಟ್ಲೀಸ್ಟ್ ಒಂದ್ ಇಷ್ಟು ದೊಡ್ಡದು
ತಗೊಂತಾರೆ ಕೊಟ್ಟಿದ್ದು ಇಷ್ಟ ಆಗಲ್ಲ.
ಇನ್ನೊಂಚೂರು ಉದ್ದ ಇರ್ಬೇಕು.
ಇದು ಇವ್ರ ಮೇಲೆ ತಂದ್ಕೊಟ್ಟಿದ್ದು ಸಿ ಆರ್ ಮನೇಲಿ ಇಷ್ಟೇ ಇಷ್ಟ ಆಗ್ಲ ಇದು. ಬಟ್ ಇದ್ರ ಸಾ
ಏ, ಅಂಗಡಿಲಿ ಸಾಫ್ಟ್ ನ್ಯಾಪ್ಕಿನ್ ಇಷ್ಟಿಷ್ಟು ಅಗಲ ಸಿಗುತ್ತೆ ಅಂತ.
ಸಿಗತ್ತೆ.
ಆರ್ಡರ್ ಮಾಡ್ಬೇಕು.
ಇದು ಸೆಟ್ಟಲ್ಲಿ ಬಂದಿದೆಯಲ್ಲ.
ಇದು ಸೆಟ್ಟಲ್ಲಿ ಶರ್ಟು, ಟೋಪಿ, ಪ್ಯಾಂಟ್ ಎಲ್ಲ ಬಂದಿತ್ತಲ್ಲ, ಆ ಥರ ತೆಗ್ದಿದ್ದು, ಅದ್ರಲ್ಲಿ ನ್ಯಾಪ್ಕಿನ್ ಈ ಥರ ಕೊಟ್ಟಿರೋದು.
ಹ್ಞೂ.
ಬಟ್ ಅವ್ರ ಮನೇಲಿ ಶೂಸು ಮತ್ತೆ ಫೀಡಿಂಗ್ ಬಾಟ್ಲಿ ಹಾಕೋಕೆ ಒಂದು ಬಾಟ್ಲು ಕವರು, ಅದೇ ಫೀಡಿಂಗ್ ಬಾಟ್ಲಿ ಹಾಕೋಕೆ ಆ ಥರ ಚೆನ್ನಾಗೈತೆ.
ಅಲ್ಲ, ಕವರು. ಸಿ ಎಮ್ ಅಲ್ಲ. ಹಾಂ ಹಾಂ.
ಅವ್ರ ಮನೆಯಲ್ಲಿ ಇಷ್ಟು ಚಿಕ್ಕದು. ಆ ಆ ಆ ಆ ಆ ನಾವೆರಡು ತಂದ್ರೆ ಸುಮ್ಮನೆ ವೇಸ್ಟ್ ಆಗ್ಬಿಡ್ತಿತ್ತು.
ಅಷ್ಟೆಲ್ಲ ಕೊಟ್ಟಿದ್ದಾರಲ್ಲ, ಅದಕ್ಕೆ. ನಾನು ಅದಕ್ಕೆ ಬೇಕು ಅಂದ್ರೆ ಬಂದು ತೊಗೊಂಡೋಗೋಣ ಅಂತ ಅಂದಿದ್ದು.
ಓ ಗುಡ್ಡು,
ಕಾಲ್ಬಳೆ ಬಿದ್ದೋಯ್ತೈತೆ, ಕಾಲ್ಬಳೆ ಬಿಚ್ಚಿ ಬಿದ್ದೋಯ್ತೈತೆ.
ಓನಮ್ಮ ಮುದ್ದು.
ಅದೇ ಹೊಡ್ಕತೈತೆನ.
ಬುಜ್ಜಿ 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 ಬುಜ್ಜಿ.
ಹ್ಮ್ ಬುಜ್ಜಿ
ಬಂಗಾರಿ ಬಂಗಾರಿ.
ಅಷ್ಟೇ ಸಾಕು.
ಹ್ಮ್
ಹ್ಞೂ ಓ, ಈಗ ಮೂಡ್ ಬಂತು, ಆಟ ಆಡೋ ಮೂಡು.
ನಮ್ಮಮ್ಮ ಕಳ್ಳಿ.
ಹ್ಞೂ ಬುಜ್ಜಿ ಬಾಯ್.
ಅವನೊಬ್ಬ ಒಂದು ಸೈಡಿಗೆ ಕೂತಿದ್ನಲ್ಲ.
ನೀವು ಬಂದಿಲ್ಲ ಅಂತನಾ?
ಆವಾಗ್ಲೇ
ಆ ಬಡ ನಿನ್ ಮಗ ಎಷ್ಟು ಎಷ್ಟು ಕೋಪ ಮಾಡಿದ್ವಿ.
ಆಫ್ ಆಗಿದೆ, ಮಾತಾಡ್ಕೊಂಡು ಮತ್ತೆ ಆನ್ ಮಾಡಿಯಾ?
ಹಾಂ, ಆಟ ಆಡ್ತಾ ಆಟ ಆಟ. ಹ್ಞೂ, ನಾನು ಮಾಡ್ತೀನಿ. ನಾನು ಆಮೇಲೆ ಒನ್ಸ್
ಆನ್ ಮಾಡೋದು ನಂಗೆ ಗೊತ್ತಿಲ್ಲ.
ಅಮ್ಮಿ.
ಈ ಏನೋ ತೊಳಿ ತಿಕ್ಲಾರ್ದಂಗೆ ಆಡ್ತಾನೆ ಕಣೆ. ಇವು ಎಂತ ಚಾಕ್ಲೇಟ್ ರೇವು?
ಅದೇ ರೇವಂತ್ ಕೊಟ್ನಪ್ಪ, ಬಂದಾಗಿಂದ ತಿಂತಾನೆ ಇದ್ದಾರೆ.
ಉಪ್ಪು ಹುಳಿ ಅವೇನ ಎಂತ
ಹುಳಿ ಚಾಕ್ಲೇಟನಾ?
ಏ, ಎಂಥದ್ದು ಇರಲ್ಲ ಅದರಲ್ಲಿ.
ಚಾಕ್ಲೇಟ್ ನೀವಾ?
ಹಾಂ, ಸೆವೆನ್ ತರ್ಟಿ ಇದೆ.
ನೋಡಪ್ಪ, ನೋಡಪ್ಪ.
ಹಿಂಗೆ ನೋಡಿ, ಹಿಂಗೆ ಹೊಡೆದೇ ಹೋಗ್ಬೇಕು.
ಏನಿದಲ್ಲ?
ಹಾಂ, ಎತ್ತೆ ಎತ್ತೆ ಥರ. ಹಾಂ,
ಅದು ರಜನಿಕಾಂತ್ಗೆ ಸರಿ ಹೋಗೋದು.
ಹ್ಞೂ,
ಹಾಂ, ಬಂತು ಹಂಗೆ ಮಾಡ ರೇವಂತ್ ಮತ್ತೆ.
ಪ್ರಾಕ್ಟೀಸ್ ಮಾಡೋದು.
ಅದು ಹಂಗೆ ಮಾಡ್ಬೇಡ, ಯಾಕೆ ನಾರ್ಮಲ್ ಆಗಿರು.
ಅದು
ಕೊಡು.
ಹಿಂಗೆಲ್ಲ ಮುಂದಕ್ಕೆಲ್ಲ ಹೋಗ್ಬಾರ್ದು, ಅಲ್ಲಿಗೆ ಬರಬೇಕು.
ಕೊಡಿಲ್ಲ ಅವನ ಕೈಗೆ.
ಅದು ಪ್ರಾಕ್ಟೀಸ್ ಅದು.
ಮಮ್ಮಿ.
ಆಗ್ಲೇ ಬಂತು ಅವನಿಗೆ. ಕೊಡಿಲ್ಲ ಖುಷಿ.
ಹ್ಮ್
ಅವ್ನ ಬಾಯ.
ಎಲ್ಲರೂ ಬಾಯಿಗೆ ಹಾಕೊಂಡು ಹಾಕಿದ್ದೀರ, ಕೊಡ್ಬಿಡಿ.
ಇಲ್ಲ ಇಲ್ಲ,
ಪುಟ್ಟಿ ಮಾಡ್ತಾಳೆ
ನಮ್ದು ಬೇರೆ.
ಇವಾಗ ಅಜ್ಜಿ ಕೊಡ್ತೀನಿ.
ಅಲ್ವಮ್ಮ?
ನನಗೆ ಹೊಡ್ಕೊಂಡು
ಪುಟ್ಟಿ ಮಾಡ್ತಾಳೆ, ಹಂಗೆ ಎಸೆಯೋದಲ್ಲ ನೋಡಿ ಹಿಂಗೆ.
ಆಂಟಿಗೆ ಒಂದು ಕೊಡು.
ಎತ್ಕೊಳ್ಳೋಣ, ಎತ್ಕೊಳ್ಳ, ಎತ್ತಣ.
ಬರ್ತಾ ಇಲ್ಲ. ಏ, ಅದು ಅದು ಡೈಲಿ ಪ್ರಾಕ್ಟೀಸ್ ಮಾಡಬೇಕು.
ಅವ್ನು ಸಿಗರೇಟ್ ಚೆನ್ನಾಗಿ ಬರುತ್ತೆ.
ಹ್ಞೂ, ಸಿಗರೇಟ್ ತಗೊಂಬಂಗಂತ, ಸಿಗರೇಟ್ ಚೆನ್ನಾಗಿ ಬರುತ್ತಂತೆ.
ಏ, ಬರ್ತಾ ಇಲ್ಲ. ಏ, ನನ್ನ ಬಾಯ ಮುಂದಕ್ಕೆ ಹೋಯ್ತೈತೆ.
ಹ್ಮ್ ಗುಬ್ಬಚ್ಚಿ ಆಯಮ್ಮಿ.
ಬಾಯಿ ಮುಂದಕ್ಕೆ ಹೋಯ್ತೈತೆ.
ರೇವಂತ, ಆಮೇಲೆ ಮರ್ತ್ಬಿಡ್ಬೇಡ, ಸ್ಕೂಟ್ರ್ ಒಳಗಿಟ್ಕೋ.
ಯಪ್ಪ ತೋರ್ಸಿ.
ಹಾ
ಇಷ್ಟು ದಿನ ಇರ್ಲಿಲ್ವಲ್ಲ.
ಇಲ್ಲ, ಹೇಳ್ತೀನಿ ಡೈಲಿ ಎಲ್ಲರೂ ಹೋಗಿ ನಿಂತಿರುತ್ತಲ್ಲ.
ಹ್ಞೂ
ಇಲ್ಲಮ್ಮ.
ಹ್ಞೂ, ಒಳಗೋಗಿ.
ಅಯ್ಯೋ.
ಹ್ಮ್.
ಸಿಮ್ಮಿ, you take only, right?
ಏಯ್, ಏನು ಮನ ಮರ್ಯಾದೆ
You only takes.
ಸೇಫ್ ಕಸ್ಟಡಿಗೆ ಹಾಕ್ಬಿಡ್ತೀನಿ ಚಾರ್ಜ್.
ಅಲ್ಲ, ನಾನು ಮಾಡಿಸ್ಕೋತೀನಿ.
ಯಾವ್ದನ್ ಮಾಡ್ಬೇಕು, ಯಾವ್ದನ್ ಬಿಡ್ಬೇಕು ಅನ್ನೋದು.
ನಿಂಗೆ ಈ ಮನಿ ಕಟ್ಟಾಗಿದೆಲ್ಲ O T P how you will get?
ನೋಡು ಬನ್ನಿ ಬಾ.
ಅದಕ್ಕೆ ಮಾಡಿದ್ದೀನಿ, ಮೇಲಿಗೆ ಬರಂಗೆ ಮಾಡಿದ್ದೀನಿ.
ಎಲ್ಲದನ್ನು ಮಾಡ್ಕೊಂಡಿದ್ಯಾ?
ಬೇಕಾಗಿದೆ.
ಅದು ಕರೆಕ್ಟಾಗಿ ಹಚ್ಬೇಕು. ಹ್ಮ್. ಟೈಮಿಂಗ್ ಹಿಡಿಬೇಕು, ಟೈಮಿಂಗ್ ಹಿಡಿಬೇಕು.
ಸುಮ್ಮನೆ ಅದಕ್ಕೆ ಇಟ್ಕೋ ಬದಲು ನಿಮಗೆ ಮೂರು ತಿಂಗಳು ಚಾರ್ಜ್ ಮಾಡ್ಬೋದು
ಅಲ್ಲ, ಮಾಡ್ಬೋದು, ನನಗೇನಿಲ್ಲ. ನೀನ್ ಚಾರ್ಜ್ ಮಾಡಿಲ್ಲ ಅಂತ.
ಪಾಪ ಇಷ್ಟ ಕೊಡೋದು.
ಓ, ನಿಂದಿದ್ದಲ್ವಾ, ಪ್ರಿಪೇಯ್ಡ್ ಅಲ್ವಾ? ಪೋಸ್ಟ್ ಪೇಯ್ಡ್.
ಪೋಸ್ಟ್ ಪೇಯ್ಡ್. ಅದು ಪ್ರೀಪೇಯ್ಡ್ ಮಾಡ್ಬಿಟ್ಟಿದ್ರೆ ಸರಿ ಇರೋದು.
ಹಾಂ, ಈಗ ಮಾಡ್ಬೋದಿತ್ತು, ಇಷ್ಟು ದಿನ ಮಾಡಲಿಲ್ಲ.
ಹ್ಮ್, ಮಾಡ್ತೀನಿ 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 ಬೇಬಿ.
ಹೆಂಗೆ
ಮತ್ತೆ ಬರ್ಬೇಕಾದ್ರೆ ಬೇಕಾದ್ರೆ ನೀನು ಮಾಡ್ಬೋದು.
ಬರ್ಬೇಕಾದ್ರೆ ದಾರಿಲಿ ಬಂದಾಗ ಹಾಕೊಂಬರಕ್ಕೆ ಎಲ್ಲ ಈಸಿ ಆಗುತ್ತೆ. ಇಲ್ಲ ಆ ಥರ.
ಬಾರೆ ಬಾರೆ.
ಕೊಡ್ತೀಯಾ?
ತಿರ್ಕೊಂಡು. ಹ್ಮ್
ನಮ್ಮಮ್ಮ ಕಳ್ಳಿ.
ಏನಕ್ಕೆ ಬಿಡ್ತಾಳೆ?
ಕಳ್ಳಿ ಮಕ್ಕಳು, ದೊಡ್ಡ ಕಳ್ಳನ ಮಕ್ಕಳು, ಆಯ್ತಾ?
ನಮ್ಮಮ್ಮ ದೆವ್ವ.
ಒಳಗಿಟ್ಬಿಡ ಇದು.
ದೆವ್ವನ ಮಕ್ಳು ಏನೇನೋ ರಾಕ್ಷಸ.
ಒಂದ್ಸರಿ ಅಲ್ಲಾಡ್ಸ್ಬಾರ್ದು ಕಣೆ. ಖುಷು, ಅಲ್ಲಾಡ್ಸ್ಬಾರ್ದು ಕಾಲಿಗೆ.
ಏ, ನಮ್ಮನೆ ಮಕ್ಳಿಗೆ ಯಾವ ಕಿರಿಕಿರ. Take care.
ಹುಷಾರಾಗಿರು, take care.
You also take care, eat properly, okay?
ನೀನು yeah. ಹ್ಞೂ, you phone you phone you tell me no what
I will tell, but ಆದರೆ ಟೆನ್ಷನ್ ಮಾಡ್ಕೊಬೇಡ, ಬಿ ಹ್ಯಾಪಿ.
ಹ್ಞೂ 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 ಓಕೆ, ನೀನು ಅಷ್ಟೇ. ಹಾಂ, don't take tension ಇದೆ.
ಹ್ಞೂ,
ಹ್ಞೂ ಹ್ಞೂ
ಈಗೇನೋ ಬೇಗ ಆಗಿತ್ತು, ನೆಕ್ಸ್ಟ್ ಏನಾಗುತ್ತೋ, ಎಷ್ಟು ದಿನಕ್ಕೆ ಬರ್ತೀಯ ಅನ್ನೋ ಭಯ ಇರುತ್ತೆ.
ಭಯ ಏನಕ್ಕೆ?
ಭಯ ಅಂತೆಲ್ಲ ನೋಡಬೇಕು ಅನ್ನೋ ಒಂದು ಫೀಲ್ ಆಗುತ್ತಲ್ವಾ?
Don't. ಹ್ಞೂ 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 ನೀನೇ ಬಂದ್ಬಿಡ್ತೀಯ?
ಏನೇ ವಿಡಿಯೋ ಕಾಲ್ ಇರಲಿ, ಏನೇ ಇರಲಿ, ನಾನು ಸಿಕ್ಸ್ ಮಂತ್ ಆಗಿದ ತಕ್ಷಣ ಬಂದ್ಬಿಡ್ತೀನಿ. ಏಪ್ರಿಲ್ ಆದರೂ ಬೇಕು.
ಹ್ಞೂ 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 ಗೊತ್ತಾಗುತ್ತಲ್ವ ಅವಳು ಇಂಡಿಪೆಂಡೆಂಟಾಗಿ ಮ್ಯಾನೇಜ್ ಮಾಡ್ಬೋದು ಅಂತ.
ಹ್ಞೂ, ಅದೇ I go native ಸ್ವಲ್ಪ ದಿನ.
ಆವಾಗ ಈಗ ನೋಡಿ, ಯಾರು ಹೆಲ್ಪ್ ಇಲ್ಲದೆ ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ.
ಹ್ಞೂ
ಒಬ್ಳೆ ಎತ್ಕೊಂಬಂದ್ರ
ಹ್ಞೂ ಎತ್ಕೊಂಬಂದ್ರಲ್ಲ, ಅಲ್ಲಿ ನೋಡ್ಕೊಳ್ಳೋಕ್ಕೆ ಎಲ್ಲ ಬೇಕಲ್ವ?
ಅದೇ ನಾನು ಎಲ್ಲೂ ಈಗ ಎಲ್ಲೂ ಎತ್ಕೊಂಡು ಹೋಗೋಕ್ಕಾಗಲ್ಲ, ಹಿಂಗೆಲ್ಲ ಹಾಕೊಂಡು ಎತ್ಕೊಂಡು ಹೋಗೋಕ್ಕಾಗಲ್ಲ.
ಒಂದು ಸಿಕ್ಸ್ ಸೆವೆನ್ ಮಂತ್ ಆದರೆ I can to order some ಇದು ಬ್ಯಾಗ್ಸ್ ಎಲ್ಲ.
ಇದರಲ್ಲಿ ಹಿಂಗೆ ಇಟ್ಕೊಂಡು ಅದೇ ಆ ಥರದ ಎತ್ಕೊಂಡು ಹೋಗೋ ಥರ ಆದಾಗ you can come.
ಹ್ಞೂ ಹ್ಞೂ
ಊಟ ಮಾಡಿ ಚೆನ್ನಾಗಿ. ಅದು ಇದು ಒಂದು ಬರೀ ಬ್ರೆಡ್ಡು ಇದು ಐಟಮ್ಸ್ ಎಲ್ಲ ಇದಾಗಿದೆ ಅಲ್ವಾ?
ತೂಕ ಹಾಕ್ಬೇಕು.
ಬಾಯ್.
ಹ್ಞೂ ಓಕೆನಾ? ಹ್ಞೂ.
ಇದು ಒಂದ್ ಲಕ್ಷದ್ದು ವಾಚು, ಇದು ಎರಡು ಕೋಟಿ ವಾಚು.
ಓ ಹಾಂ, ಕೊಟ್ಟೆ ಕೊಟ್ಟೆ ಅವತ್ತೇ ಕೊಟ್ಟೆ.
ಕ್ರೀಮ್ ಎಲ್ಲ ಕೊಟ್ಟ.
ಏ man, I am not using that cocoa butter. You will use?
ಹಾಂ, ಬೇಡ.
ಎಲ್ಲ ತರ್ಸ್ಕೊಬಿಡೋದು, ಯೂಸ್ ಮಾಡೋದು ಏನಿಲ್ಲ.
ಯಾರು ತರ್ಸಿರೋದು? ಅವ್ರು ಕೊಟ್ಟಿರೋದು ನನಗೆ.
ಇನ್ನೇನು ಜಾಗನೇ ಇಲ್ಲ ಅಲ್ಲಿ, ಇನ್ನೂ ತೆಗಿಬೇಕು.
ಕೊಡ್ಲಾ? ಎತ್ಕೊಂತೀರಾ?
ಇಲ್ಲಮ್ಮ, ಆಯ್ತು.
Change. I am going to
ಆಗಬೇಕು, ಬುಕ್ ಆಗ್ತಿದೆ ಇಲ್ಲೇ.
ಹ್ಞೂ
ಇದು ತೆಗೆ ಮತ್ತೆ.
ಆಗುತ್ತೆ ಆಗುತ್ತೆ, don't worry.
ಹ್ಞೂ
auto ನೋಡ್ಕೋತೀನಿ.
ಏನಿಲ್ಲ, ಬಾರಿಲ್ಲಿ ರೇವಂತ, ಬಾರಿಲ್ಲಿ ರೇವಂತ್.
ಇನ್ನೂ ಬಂದೇ ಇಲ್ಲ, ಬಾರೋ.
ಒಂದಕ್ಕೊಂದು
ಕೀಯಲ್ಲಿ ಹಾಕಿದ್ದೀನಿ.
ಕರಿ ಮ್ಯಾನ್. ಹಾಂ, ಕಾರ್ಡ್ ನನ್ನ ಹತ್ರ ಇದೆ, ಸಿಮ್ ಒಂದು ನಿಮ್ಮ ಹತ್ರ ಇದೆ ಅಷ್ಟೇ.
ಹ್ಞೂ
ಓಕೆ,
ಇಲ್ಲ ಇಲ್ಲ ರಾಣಿ.
ಓ, ಫೋನ್ ಇರಲ್ಲ.
ಅದು ಏನಿಲ್ಲ ಅಂದರೆ ಸಿಮ್ಮು ಬೇಕಾದ್ರೆ you keep it and go, that's not a problem. ನಾವೇನು we can't.
ಹಂಗಲ್ಲಮ್ಮ, ನಂಗೀಗ ಅಲ್ಲಿ ಈಗ ಇದ್ರ ಗೂಗಲ್ ಪೇ ಮಾಡಬೇಕು, ಇದು ಮಾಡಬೇಕು ಅಲ್ಲಿ ಟ್ಯಾಕ್ಸಿಲಿ ಹೋಗಿ. ಈಗ ಈಗ ತೌಸಂಡ್ ಟು ಹಂಡ್ರೆಡ್ ಆಗಿರುತ್ತೆ ಅನ್ಕೊ, ಚೇಂಜ್ ಇಲ್ಲ, ನಾನು ತೌಸಂಡ್ ತ್ರೀ ಹಂಡ್ರೆಡ್ ಕೊಡು ಅನ್ಕೋ, ಫೋರ್ ಫೋರ್ ಹಂಡ್ರೆಡ್ ಯಾಕೆ ಸುಮ್ಮ ಸುಮ್ಮನೆ?
ಇಲ್ಲಿ.
ನಿಂಗೀಗ ಬೇಕಿತ್ತ ಅದು? ಬೇಕಂದರೆ ಹೇಳು.
ಲಂಚದಲ್ಲಿ ಚುಚ್ಚಿರೋದು ಜಗಳ ಮಾಡೋದು.
One more if you want you buy one more.
ಬೇಕಲ್ಲ, Sim ನನ್ನ ಹತ್ರ ಮೂರಿದೆ, ಅದಕ್ಕೇನೆ ನಂಗೆ ಸಾಕು.
ನಂದು ಪೋಸ್ಟ್ ಪೇಯ್ಡ್, ಪ್ರೀಪೇಯ್ಡ್.
ಪೋಸ್ಟ್ ಪೇಡ್ ಇತ್ತಲ್ಲ, ನೆಟ್ ಆಚೆ ಹೋದಾಗ ಜಾಸ್ತಿ ಇರುತ್ತೆ ಅಂತ ಅಷ್ಟೇ ನಾನು ಯೋಚನೆ ಮಾಡಿದ್ದು.
ಹ್ಞೂ
ಸರಿ, ಒಟ್ಟಿಗೆ ಸುಮ್ಮನೆ ಅಲ್ಲಿ ಹೋಗಿ ಇದು ಮಾಡ್ಕೊಳ್ಳಿ ಅಷ್ಟೇ.
ಹೇಳಕಂದ
ಸೇಫ್ ಕಸ್ಟಡಿ ಇಲ್ಲೇ ಹೊರ ಈಗ ಬೋರ್ಡಿಂಗ್ ಮಾಡುವಾಗ ಸೇಫ್ ಕಸ್ಟಡಿ ಹಾಕ್ಬೇಕು.
ಉಷಾ.
ಅಲ್ಲಿ ಅಲ್ಲಿ ಸಿಮ್ ಇಟ್ಕೊಂಡಿದ್ದೀರಲ್ವಾ?
ಎಂಟು ವರ್ಷ ಎಕ್ಸ್ಪೈರ್ ಆಗಿತ್ತಂತೆ.
ಎಲ್ಲಿಟ್ಟಿದ್ದೀರಾ? ಒಂದ್ಸರಿ ಚೆಕ್ ಮಾಡ್ಕೋ ಮುಂಚೆನೆ.
ಇಲ್ಲ,
ಹಾ,
ಹೌದಲ್ಲ,
the golden round forty times, forty five times.
ಅದೇ ಮನೆ ಕ್ಲೀನ್ ಮಾಡಿದ್ರೆ ಡೈರೆಕ್ಟ್ ಪಾಪು ನಂಗೆ ಕೊಡೋ ಕರ್ಕೊಂಡು ಹೋಗಕ್ಕಾಗಲ್ಲ. ಬೆಡ್ಶೀಟ್ ಗಿಶೀಟ್ ಎಲ್ಲ ಚೇಂಜ್ ಮಾಡಿ ಎಲ್ಲ ನೀಟ್ ಮಾಡಿ ಆಮೇಲೆ ಅಮ್ಮ.
ನೀವು ಅದು ಯಾರೋ ಒಬ್ಬರು ಡ್ರೈವರ್ ಇದು ಮಾಡ್ಕೊತಾರೆ.
ಹಾಂ, ನಾವು ಸಂದೀಪ್ ಅವನು ಅವನು ಅವನ ಜೊತೆ ನಾವು ಅದೇ ಗುರುವಾರ ವೀಕ್ ಆಫ್ ಗುರುವಾರ ಇರುತ್ತೆ.
ಹ್ಞೂ, ಮಾತಾಡ್ಬಿಡಿ ಅಷ್ಟೇ. ಯಾವಾಗ ಫ್ರೀ ಇತ್ತು ನೋಡ್ಕೊಂಡು ಅವ್ರದ್ದು ಅಲ್ಲ, ಅದೇ ಆ ಡೇಟಿಗೆ ಸೆಟ್ ಮಾಡಿಕೊಂಡು ಅವ್ರ ಹತ್ರ.
ಹ್ಞೂ
Oh, she told something, so I don't need ಅಂತ I thought. ನಿದ್ದೆ ಬಂದಾಗ, ನೀನು ಫುಲ್ ನಿದ್ದೆ ಬಂದಾಗ ಹಂಗೆ ತೊಟ್ಲಿಗೆ ಹಾಕಿ ಬಿಟ್ಬಿಟ್ಟು ನೀನು ಅಲ್ಲಿ ಕೂತ್ಕೊ, ತೂಗ್ಲು ಬೇಡ ಏನು ಬೇಡ, ಹಂಗೆ ಮಗ. ನಾನು ಈಗ ಒಂದು ನಾಲ್ಕು ಒಂದು ವಾರದಿಂದ ಅಬ್ಸರ್ವ್ ಮಾಡಿದ್ನಲ್ಲ, ಮಂಕತ್ತಾಳ ಸುಮ್ಮನೆ.
ಹ್ಞೂ, ಫೋನ್
ಹ್ಞೂ
ನೀವು ಮತ್ತೆ ಬರೋದು?
ಏನು ಇದು ಇದು
ಬಾಬಾ ಮತ್ತೆ ಬರೋದು.
ಮತ್ತೆ ಬರೋದು ಒಂದು ಮೂರು ನಾಲ್ಕು ತಿಂಗಳು ಡೇಟ್ ಏನು ಗೊತ್ತಿಲ್ಲ.
ಹಲೋ, ಕಾಲ್ ಮಾಡಿದ್ಯಾ ಅವನಿಗೆ? ಬೇಗ three minute one ಮಿನಿಟ್ ನೋಡರೆ ಒಂದು three zero double four three zero double four.
ಹ್ಞೂ, ಬಂದಿರ ಹಾಂ, ಅಲ್ಲ, pin two three one six. ಹ್ಞೂ, ನಾನು ನಿಮ್ಗಿಲ್ಲೇ ಆಶೀರ್ವಾದ ಮಾಡ್ತೀನಿ.
ಇಲ್ಲ ಇಲ್ಲ ಪರವಾಗಿಲ್ಲ, ಹಂಗೇನಿಲ್ಲ.
ಸರ್ವ ಸೌಮಂಗಲ್ಯ ಅಭಿವೃದ್ಧಿರಸ್ತು. ನೀವು ಮಾಡೋಕ್ಕೆ ಹೋಗ್ಬೇಡಿ.
ಇಲ್ಲ ಇಲ್ಲ ಪರವಾಗಿಲ್ಲ, ಅವಳು ಹಿಂಗೆ
ಇಲ್ಲಮ್ಮ, ಇಲ್ಲ, ಬೇಡಮ್ಮ.
ಬಿಡ ಬೇಡ ಅಂಕಿ.
ಪೂರ್ಣ ವಿದ್ಯಾ ಪ್ರಾಪ್ತಿರಸ್ತು.
ಅವಳು ಸರ್ಕಸ್ ಮಾಡ್ತೀಯಾ?
ಫೋನ್ ಬೇಕು.
ಹ್ಞೂ, ಪೂರ್ಣ ವಿ
ಸೊ ಅವರಿಗೆ ಕ್ಯಾಬ್ ಬುಕ್ ಆಗಿತ್ತಲ್ವ, ಸ್ವಲ್ಪ ಕನ್ಫ್ಯೂಷನಲ್ಲಿ ಏನು ಹೇಳ್ತಿದ್ದೀನಿ ಅಂತ ಗೊತ್ತಾಗಿಲ್ಲ. ಅವ್ರು ಸ್ವಲ್ಪ ಅವರ ಅದು ಗಡಿಬಿಡಿ ಮಾಡ್ಕೋತಾರೆ. ಸೊ ಮತ್ತೆ ಹೋಗೋ ಟೈಮ್ ಬಂತು. ಸೊ ಬೇಜಾರಾಗುತ್ತೆ, ಯಾಕೆಂದರೆ ಇವಾಗ ಏರ್ಪೋರ್ಟ್ವರೆಗೂ ಕೂಡ ಹೋಗೋಕ್ಕಾಗಲ್ಲ, ಏನಿಲ್ಲ. ಸೊ ಸ್ವಲ್ಪ ಏನೋ ಒಂಥರ ಫೀಲ್ ಬ್ಯಾಡ್, ಏನಪ್ಪ ಹಾಗೆ ಅನ್ನೋ ಥರ ಆಗ್ಬಿಡತ್ತೆ, ಯಾವಾಗ ಬರ್ತಾರೋ ಏನು ಅನ್ನೋ ಥರ.
ಬಂದಿಲ್ಲ
ಸೊ ಲಗೇಜೆಲ್ಲ ಇಟ್ಕೊಂಡ್ರು.
ಆ ಈ ಈ ಬ್ಯಾಗ್ ಒಳಗೆ ಹಾಕಿಲ್ಲ.
ರೇವಂತ್, ಒಂಚೂರು ಕಮ್ಮಿ ಮಾಡ. ಹೋಯ್ತಾ ಅವ್ರು ಕಮ್ಮಿ ಮಾಡ. ಅಯ್ಯೋ, ಇವನೊಳೆ ಹುಚ್ಚಕನೇ ಇವನು ಇದ್ರಕ್ಕೆ.
ಏ ರೇವಂತು, ಕಮ್ಮಿ ಮಾಡ.
ಏನಜ್ಜಿ ಮಾಡ್ಲಿಲ್ವಾ ಹೇಳಿದ ತಕ್ಷಣ?
ಬಾಯ್ ಅಮ್ಮಿ, ಬಾಯ್ ಕಣೆ.
ಬಾಯ್ ಬಾಯ್.
ಬಾಯ್ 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 ಬಾಯ್. ಹುಷಾರು, ಹೋಗಿ ಫೋನ್ ಮಾಡಿ ಹೋದ್ವಾ ಏನು ಊಟ ಏನು ಅಂತ.
ಬಾಯ್ ಬಂಗಾರಿ. ಅಯ್ಯ ಮುದ್ದಮ್ಮಿ ಹೋಗೋಗ್ ನಗ್ತಾಳೆ. ಹ್ಮ್ ಬಂದಿದ್ದಾರಾ?
ಬಾಯ್ ಬಾಯ್ ಬಾಯ್. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಸಿಂಪಲ್ಲಾಗಿ ಆ್ಯಂಡ್ ಏನು ಹೆಸರು ಕರಿಬೇಕು ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು, ಹಾಗೆ ನಮ್ಮ ಮನೆಯವರು ಹೊರಟರು ಆ್ಯಂಡ್ ನನ್ನ ಸಿಸ್ಟರ್ ಅವ್ರು ಕೂಡ ಹೊರಟರು ಎಲ್ಲರೂ ಅವ್ರವ್ರ ಮನೆಗೆ, ಮತ್ತು ನಮ್ಮ ಮನೆಯವ್ರು ಹೋದರು. ವಾಪಸ್ ಬಂದಾಗ ನಿಮ್ಮ ಜೊತೆ ಮತ್ತೆ ಮೀಟ್ ಮಾಡಿಸ್ತೀನಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನು ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. Thank you so much for watching my videos.